ಇನ್ನೇನು ಮಾಡೋದಾನ.
ನೋಡ್ರಿ,
ಅದಕ್ಕಾಗಿ ಈಗ ಈಗ ಏನು ಮಾಡ್ಲಿಕ್ಕೆ ಬರುವುದಿಲ್ಲ, ಅದೆಲ್ಲ ಮುಗಿದು ಹೋಗ್ಯದ.
ಮೊದಲದ
ಮೊದಲಿಗೆ ಇದನ್ನ ಇಡಬೇಕಾಗಿತ್ತು, ಇಟ್ಟರೆ ಅವ್ರು ಬರ ಬರ ತಂದು ಕೊಡ್ತಿದ್ರು. ಆತ ಇನ್ನೇನು ಹೌಸದ, ಅದು ಯಾರ ಕೈ ಆ ಕಿಸೆದಾಗ ಹೋಗ್ತದೆ ಯಾವಾಗ ಹೇಳಲಿಕ್ಕೆ ಬರುವುದಿಲ್ಲ ಅನಂಥ ಮಾತನ್ನ ಹೇಳಿ ಈಗ
ಪ್ರಥಮದಲ್ಲಿ
ಪ್ರಥಮದಲ್ಲಿ ಬಂದು ಪ್ರಶ್ನೆಯನ್ನು ಕೇಳಿದ್ರವರು.
ಹಾವ್
ಅದಕ್ಕೆ ಒಂದು ಪ್ರಶ್ನೆಗೆ ಉತ್ತರ ನಾವು ಹೇಳಿದ್ದೀವಿ, ಅವರು ಒಪ್ಕೊಂಡಾರ.
ಅವ್ರು ಒಪ್ಕೊಂಡಾರ,
ಇನ್ನೊಂದು ಪ್ರಶ್ನೆ ಚೌಡೇಶ್ವರಿ ದೇವಿಯಿಂದ ಏಳು ಹಟ್ಟಿಗಳ ಬಂದು ಅಂತ ಹೇಳಿ ಇದೇ ಹೇಳ್ಯಾರ ಹೇಳ್ಯಾರ ಚೌಡೇಶ್ವರಿಯಿಂದ ಆಗ್ಯದಂತ ಇದೇ ಹೇಳ್ಯಾರ ನಿಮ್ಮ ಮುಂದೆ.
ಹೇಳ್ಯಾರ. ನಾವು ಕೇಳಿದ್ದು
ಹಾ
ಮಳಿ ಮಲ್ಲಪ್ಪನಿಗೆ
ನೋಡ್ರಿ, ಮದುಗೊಂಡ ಮದುಗೊಂಡಗ ಮಾಧುಲಿಂಗಕ್ಕೆ ನಾಲ್ಕು ಮಂದಿ ಮಕ್ಕಳು.
ಮಾಧುಲಿಂಗ ಕೊನೆಯ ಮಗ
ಕೊನೆ ಮಗ ಮಳೆ ಯಾವ ಮಾ ಮಲ್ಲಪ್ಪ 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 ಒಡೆಯ.
ಮಲ್ಲಪ್ಪ. ಅವಾಗ ಆ ಒಡೆಯನಿಗೆ
ಆ ಒಡೆಯನಿಗೆ ಪರಮಾನಂದ ಅಂತ ಹೆಸರು ಹೆಂಗ ಬಂದದಂತಿದೆ ಕೇಳಿವು ನಾವು.
ಕೇಳಿದಾಗ ಅವ್ರು ಹೇಳಿದ್ರು
ಕೇಳಿದ್ರಾಗ ಇದೇಗೆ ಹೇಳ್ಯಾರ ಅವರು, ಸನ್ಯಾಸಿ ಪಟ್ಟ ಗಟ್ಟಿದ್ರು, ಅದರ ಸಲುವಾಗಿ ಅವಂಗ ಪರಮಾನಂದ ಅಂತ ಅಂದಾರ ಅಂತ ಹೇಳ್ಯಾರ ಅವರು.
ಏನಂತ್ರಿ, ಅಕ್ಷರ ಮಾಲೆ ಪೇಜ್ ನಂಬರ್ ಮೂವತ್ತಂತ ಹೇಳ್ಯಾರ.
ಅಕ್ಷರ ಅಕ್ಷರಮಾಲೆ ಪೇಜ್ ನಂಬರ್ ಮೂವತ್ತಂತ ಮುಂದೆ ಹೇಳ್ಯಾರ. ಇದೆ ಈಗ
ಬಹಳ ಮಂದಿಗೆ ಬಹಳ ಮಂದಿಗೆ ಪಟ್ಟು ಗಟ್ಟ್ಯಾರ.
ಬಹಳ ಮಂದಿಗೆ ಪಟ್ಟುಗಟ್ಟ್ಯಾರ. ಪಟ್ಟುಗಟ್ಲಾರ್ದ ಗೂಳಿಗೋಳೆ ಆಗುದಿಲ್ಲ.
ಹಾವ್
ಎಲ್ಲ ಗೂಳಿಗೋಳೆಯನ್ನು ಹೇಳ್ತಿರ್ತಾರಲ್ಲ ಅವ್ರಿಗೆಲ್ಲರಿಗೆ ಪಟ್ಟುಗಟ್ಟತ್ತಾರ. ಪ್ರಪ ಪ್ರಪಂಚಕ್ಕಿದ್ರು ಪಟ್ಟುಗಟ್ತಾರ, ಸನ್ಯಾಸಿಗೆ ಪಟ್ಟುಗಟ್ಟ್ಯಾರ ಅಂತ ಇದೇಗ ಹೇಳಿರಿ ನೀವು.
ಅರಿಕೇರಿ ಹಾವ್ ಹೇಳಿರಿ
ಆದ್ರೆ ಮಳಿ ಮಲ್ಲಪ್ಪೊಡಿಯಾಗ ಪಟ್ಟುಗಟ್ಟ್ಯಾರ ಸನ್ಯಾಸಿ ಪಟ್ಟ, ಅದಕ್ಕೆ ಪರಮಾನಂದ ಅಂತ ಹೆಸರು ಬಂದಂತ ಇದೇಗಿ ಹೇಳಿರಿ.
ಹೇಳಿರಿ. ಆದ್ರೆ ಅದು
ಅದು ಸರಿಯಾದ ಉತ್ತರ ಅಲ್ಲ.
ಪರಮಾನಂದ ಅನ್ನೋ ನಾಮ ಹೇಗೆ ಬಂತು ಅನ್ನೋದಕ್ಕೆ ದೊಡ್ಡ ಪವಾಡ ಅದ.
ಪರಮಾನಂದ ಅಂತ ಅಲ್ಲಿಕ್ಕೆ ದೊಡ್ಡ ಪವಾಡ ಆಗಿ ಹೋಗ್ಯದ. ಆ ಪವಾಡವನ್ನು ಬಿಚ್ಚಿ ಹೇಳುವುದದ.
ಹಾ
ಆ ಪರಮಾನಂದ ಅಂತ ಹೆಸರು ಯಾಕೆ ಬಂತು ಮಳಿ ಮಲ್ಲಪ್ಪೊಡಿಯಾಗ? ಇದು ನಿಮ್ಮ ಸಿದ್ಧರದದ, ನಿಮ್ಮ ಬಡ್ಡಿ ಒಳಗದ, ನಿಮ್ಮ ಸಂತಾನದೊಳಗದ.
ನಾವು ಬ್ರಿಟಿಷರದ್ದು ಕೇಳಿಲ್ಲ,
ನಾವು ಬ್ರಿಟಿಷರದ ಕತೆ ಹಿಂಗೆ ಕೇಳಿಲ್ಲ ನಾವು.
ಹಾಲು ಮತದೊಳಗೆ
ಹಾಲ ಮತದೊಳಗ
ಕೇಳಿದ್ದದ. ಇನ್ನೊಮ್ಮೆ ಹೇಳ್ರಿ,
ಏನಂತ
ಇನ್ನೊಂದು ಹೇಳಿದ್ವಿ ಅವ್ರಿಗೆ.
ಏನಂತ
ಹಾಲು ಮತದೊಳಗೆ
ಹೌದು,
ಬಂಗಾರದ ಗೊಂಡೆ ಅದು. ಅವ್ರು ಏನಂತಾರ, ಜೆಂಡೆ ಅಂತಾರ ಅವ್ರು.
ಹಾ ಬಂಗಾರ ಇಲ್ಲಿ ಬಿಡು, ಗೊಂಡ್ಯಾರ ಎಲ್ಲಿ ಝೆಂಡ್ಯಾರ ಎಲ್ಲಿ, ಒಟ್ಟು ಅಲ್ಲಿ ಏನ್ರ ಗೊತ್ತಾಗ ಅನ್ನೋದ್ರಾಗ ಹೆಚ್ಕೊಂಡ್ ಮ್ಯಾಗೆ ತಿಳ್ಕೊಳ್ಳು.
ಯಾವ ಸಿದ್ಧಗದ ಅಂದಾಗ ಅದು ಅದು ಬ
ಯಾವ ಸಿದ್ಧಗದ ಅಂದಾಗ ಅದು ಅದು ನಮಗೆ ಸಿಕ್ಕಿಲ್ಲ ನಾತನ ಅಂತ ಹೇಳ್ಯಾರ ಅವ್ರು.
ಹಾವ್
ಸಿಕ್ಕಿಲ್ಲ ಅಂದ್ರೆ ಈಗ ನಾವು ಹೇಳುನು ಯಾರೂ ಇಲ್ಲ ಅವರು. ಏ ಬರೇ ಹೇಳಂದ್ರೆ ಹೆಂಗ ಅವ್ರು ಹೇಳ್ಬೇಕಲ್ಲ, ಬಂದು ಹೇಳ್ತಿದ್ದೀವಿ ನಾವು ಅಂದ್ರಂದ್ರ ಏ ಕೂತ್ ಮಾತಾಡಬಾರ್ದು ಹಂಗೇನ್ರಿ, ನಾವು ಹೇಳ್ತಿದ್ದೀವಿ ನಾವು ಸದ್ಯ ಬಂದಂದ್ರಂದ್ರ
ಹಾ
ಆ ಹೇಳುವರ್ಯಾಕೋ ಹಂಗ ಹುಚ್ಚರಿಯತೆ ಮಾತಾಡೋದಲ್ಲ, ನಮ್ಮ ಊರಿಗೆ ಅವ್ರು ಬಂದಾರ, ಹೇಳುವುದು ಕೇಳುವುದು ಬಹಳ ದೊಡ್ಡ ಮಾತಿಲ್ಲ.
ಹಾ ಹೇಳೋಣ್ರಿ. ಹಾ, ಬಂದಾರ ಅವ್ರು, ಹೇಳಂತ ಹೇಳ್ಯಾರ ಅವ್ರು.
ಹಾ ಹಾ ಹಾಲ ಮತದೊಳಗೆ ಒಬ್ಬ ಸಿದ್ಧಗೆ ಬಂಗಾರದ ಗೊಂಡೆ ಅದ ಅಂತ ಹೇಳಿದಿದೆ.
ಗೊಂಡೆ ಗೊಂಡೆ
ಈಗ ಆ ಉತ್ತರ ಅವರಿಗೆ ಬಂದಿಲ್ಲ.
ಅವ್ರು ಬಂದಿಲ್ಲ ಅಂತ ಸ್ವಚ್ಛ ಹೇಳ್ಯಾರ.
ಹಾ
ಆ ಸಿದ್ಧ ಯಾರು ಅಂದ್ರ ಸಿದ್ದರಾಮ.
ಹೌದು ನೋಡ್ರಿ, ಆ ಸಿದ್ಧ ಯಾವ ಅಂದ್ರೆ ಸಿದ್ಧರಾಮ.
ನೋಡ್ರಿ, ಇದು ಹಾಲಮತದ ಬಗ್ಗೆ ಉತ್ತರ.
ಹಾಲದ ಮತದ ಬುಕ್ಕಿನಾಗಿದ್ದು ಉತ್ತರ.
ಹಾವ್
ಸಿದ್ದರಾಮಗ ಬಂಗಾರದ ಝೆಂಡೆಯನ್ನ ಗೊಂಡೆಯನ್ನ ಕಟ್ಟ್ಯಾರ
ಗೊಂಡೆ ಗೊಂಡೆ ನಾವು ಅವ್ರಿಗೆ ಕೇಳಿದ್ವಿ, ಅವ್ರು ಸ್ವಚ್ಛವಾಗಿ ಬರುವುದಿಲ್ಲ ಅಂದಾಗ ಉತ್ತರ ಹೇಳದ.
ಹೇಳ್ಯದ.
ಮಳಿ ಮಲ್ಲಪ್ಪಂದು ಇನ್ನೊಮ್ಮೆ ಸ್ವಚ್ಛವಾಗಿ ಇಂಥ ಪವಾಡದಿಂದ ಪರಮಾನಂದ ಅನ್ನುವಂಥ ಹೆಸರು ಅವಾಗ ನಾಮ ಬಂದದ ಅಂತ ಸಕಲಾವಿದ್ರು ಉತ್ತರ ಕೊಡ್ಬೇಕು.
ಸ್ವಚ್ಛವಾಗಿ ಹೇಳ್ರಿ, ಸರಿಯಾಗಿ ಉತ್ತರವನ್ನು ಕೊಡಬೇಕಾಗಿ ವಿನಂತಿ ಅದ ಅವರಿಗೆ. ಅದಕ್ಕಾಗಿ
ಮತ್ತೆ ಪ್ರಶ್ನೆ ಕೇಳಿದ್ರು,
ಹೌದು
ಎರಡು ಪ್ರಶ್ನೆ ಕೇಳ್ಯಾರ.
ಏನಂತ ಹೇಳಿ ಕೇಳ್ಯಾರ? ಇರ್ಲಿಲ್ಲ
ಬುಕ್ಕಾದ ಹೆಸರು ಅಲ್ರಿ, ಕಮಿಟಿಗೆ ಕೊಟ್ಟು ಬಿಡ್ತಾನೆ ಬುಕ್ಕ.
ಇರ್ಲಿ ಇರ್ಲಿ ಇರ್ಲಿ, ಕಮಿಟಿಗೆ ಯಾಕೆ ಕೊಡ್ತೀವಿ? ಅವ್ರು ಕಮಿಟಿ ಅವ್ರು ಬಂದು ಕೇಳ್ಯಾರ. ನಿನ್ನ ಕೇಳಿದ ಮೇಲೆ ಹೇಳ, ಭಾಳ ಶಾಣ್ಯರೀತಿ ಮಾತಾಡಬಾರ್ದು.
ಒಟ್ಟು ಸಿದ್ದರಾಮ ಇಷ್ಟಾದ್ರ ಆದ್ರಲ್ಲ.
ಹಾ ಹಾ ಇಷ್ಟ ಇಷ್ಟ. ಇದೇ ಈಗ ಅವರು ಕೇಳಿದ ಪ್ರಶ್ನೆ ಏನದಂದ್ರ, ಎಂಬತ್ತು ವರ್ಷದ ಮುಸಲ್ಮಾನ ಧರ್ಮದ ಹೆಣ್ಣು ಮಗಳು ಒಬ್ಬಕ್ಕೆ, ಮುಸಲ್ಮಾನ ಧರ್ಮದ ಹೆಣ್ಣು ಮಗಳು ಏನ್ ಮಾಡ್ಯಾಳ?
ಹಾ, ಇಸ್ಲಾಮ ಧರ್ಮದ ಭಕ್ತನನ್ನ ಮಾಡಿಕೊಂಡ
ಭಕ್ತನನ್ನ ಮಾಡ್ಕೊಂಡು ಅವಾಗ ಮಲಿಯನ್ನ ಕುಡಿಸ್ಯಾಳ.
ಯಾರು ಅಂತ ಕೇಳ್ಯಾರ.
ಯಾರು ಆ ಭಕ್ತರು ಅಂತ ಕೇಳ್ಯಾರ.
ಇದು ಒಂದು.
ಹೌದು ಹೌದು, ಅದೇ ತಾಯಿ
ಎರಡನೇದ್ದು, ಅದೇ ತಾಯಿ ಹಸಗೂಸಿನನ್ನ ರುಂಡ ಚೆಂಡಾಡಿದಾಗ
ಹಸಗೂಸಿನ ರುಂಡ ಚೆಂಡಾಡಿದಾಗ
ಯಾ ದೇವಿ ಆ ಕೂಸಿನನ್ನ ಬದುಕಿಸಿದಳು ಅಂತ ಕೇಳ್ಯಾರ
ಯಾ ದೇವಿ ಮಹಾತ್ಮೆ ಆದಾಕಿ ಯಾ ದೇವಿ ಆ ಕೂಸಿನನ್ನ ಬದುಕಿಸಿದ್ಲು?
ಅಂತ ಕೇಳ್ಯಾರ.
ಹೌದು
ಮುಂದಿನ ಸಂದಿಗೆ ಪ್ರಶ್ನೆ ಕೂತ್ರ ಸಿಕ್ಕಿತು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರ.
ಹೇಳ್ತದ. ಹೌದು
ಈಗ ನಾವು ಕೇಳು ಪ್ರಶ್ನೆ,
ಹೌದು
ಒಂದು ಪ್ರಶ್ನೆಗಂತೂ ಸ್ವಚ್ಛವಾಗಿ ಅವ್ರು ಒಪ್ಪಿಕೊಂಡಾರ.
ಹೌದು
ಜುಮ್ಮಣ್ಣ ಮುತ್ಯ ಬ್ರಿಟಿಷರು ಕೂಡ ಯುದ್ಧ ಮಾಡ್ಯಾನಂತ ಹೇಳಿದ.
ಹೇಳ್ಯಾರ, ಹೇಳ ಹ್ಞೂ ಅಂದಾರಲ್ಲ ಅವ್ರದ್ದು, ಯಾಕೆ ಮಾತಾಡ್ತಿ?
ಈಗ
ಹಾ
ಹಾಲು ಮತದೊಳಗೆ ಪ್ರಶ್ನೆ ಹಿಂಗದ.
ಹೌದು
ಹಿಡಿದ್ರು ಮುದುಕ ಯಾಕೆ ಗೊತ್ತಿ ಆ
ಏ ಹೌದಂತ ಹೇಳ್ಯಾರ ಅವ್ರು. ಮತ್ತೆ ಮತ್ತೆ ಹೇಳ್ತೇವೆ ನೀ ಅಲ್ಲಿ ನಿಂತಿಂದ.
ಅವ್ರು ಹೇಳ್ಯಾರ, ಅವ್ರು ಒಪ್ಪಿಕೊಂಡಾರ.
ಏ ಮೈ ಬಿಡು, ಅದನ್ನೇನ್ ಮಾಡ್ತಿ? ಸುಳ್ಳು ಸುಳ್ಳು ಮಾತಾಡೋದನ್ನ ಅದು ಮಾತಾಡಿದ ಮಾತ.
ಅಕ್ಕರೆಯ ನಾಡಿಗೆ ಸಕ್ಕರೆ ಬೀರಿದ ಹಾಲ ಮತದ ಕುಡಿಗಳು ಪೇಜ್ ನಂಬರ್ ಹದಿಮೂರು ಅಂದಾಗ ಅವ್ರು ಒಪ್ಪಿಕೊಂಡಾರೆ.
ಹೌದು. ಹಾ, ಏ ಒಪ್ಕೊಂಡಾರಲ್ಲ, ಮತ್ತೆ ಅದು ಬುಕ್ದಾಗ ಐತತ್ ಒಪ್ಕೊಂಡಾರ, ಇಲ್ಲಿಕ್ಕೆ ಯಾಕೆ ಒಪ್ಕೋತಾರ?
ಪ್ರಶ್ನೆ ಹಿಂಗದ, ಭೂತಾಳ ಸಿದ್ಧನ ಜೋಳಿಗ್ಯಾಗ ಏನೈತಿ ನಿಮ್ಮ ವಂಶಾಳಿ ವಂಶಾವಳಿ ಒಳಗೆ?
ಹಾ ಹೌದು, ಭೂತಾಳ ಸಿದ್ಧ ಅಮೋಘ ಸಿದ್ಧನ ಬಂದು ಭೂತಾಳ ಸಿದ್ಧದಾನ್.
ಜೋಳಿಗ್ಯಾಗ ಏನ ಏನೈತಿ?
ಭೂತಾಳ ಸಿದ್ಧನ ಜೋಳಿಗೆ ಒಳಗೆ ಏನದ? ಅವನು ಜೋಳಿಗೆ ಹಾಕಿದ ಒಬ್ಬ ಭೂತಾಳ ಸಿದ್ಧ.
ಜೋಳಿಗ್ಯಾಗಿಂದ ಏನು ನೀಡಿದ,
ಜೋಳಿಗೆ ಒಳಗಿಂದ ಏನು ನೀಡಿದ?
ನೀಡಿಸಿಕೊಂಡವ ಅವ ಯಾರು?
ನೀಡಿಸಿಕೊಂಡವ ಯಾವ ಯಾವ ಭಕ್ತ
ಎದುರಾಗ ನೀಡಿಸ್ಕೊಂಡ
ಅವ ಎದುರಾಗ ನೀಡಿಸ್ಕೊಂಡಾನ.
ನೋಡ್ರಿ, ಭೂತಾಳ ಸಿದ್ಧನ ಜೋಳಿಗ್ಯಾಗ ಏನದ, ಏನ ನೀಡಿದ,
ಏನದ? ಆ ನೀಡಿಸ್ಕೊಂಡ ಭಕ್ತಿ ಅವ
ಎದುರೊಳಗೆ ನೀಡಿಸ್ಕೊಂಡ.
ಎದರ ಒಳಗೆ ನೀಡಿಸ್ಕೊಂಡು ನೀಡಿಸ್ಕೊಳಕ್ಕೊಂದು ಬೇಕಲ್ಲ. ಏನ್ರಿ ಅವಂತ ಅಂಗಿರ ಬೇಕು, ಟಾವೆಲರ ಬೇಕು, ಬೋಗೋಣರ ಬೇಕು, ಏನಾರ ಬೇಕಲ್ಲ.
ಏನ್ರಿ ಬೇಕು? ಇದು ಒಂದು.
ಹಾ ಹೌದು
ಎರಡನೇದ್ದು, ಹಾಲು ಮತದೊಳಗೆ ಎಲ್ಲರೂ ಕೂಡಿ ಬನ್ನಿ ಗಿಡದ ಬಡ್ಡಿಗೆ ದೇವರು ತಂದು ಪೂಜೆಯನ್ನು ಮಾಡಿಸ್ತಾರ, ದೇವ್ರನ್ನ ಕೂಡಿಸ್ತಾರ.
ಹೌದು.
ಹಂಗ ಹೂವಿನ ಅಲಂಕಾರವನ್ನು ಮಾಡಿ ಬನ್ನಿ ಗಿಡಕ್ಕೆ ದೇವ್ರನ್ನ ತಂದಿಟ್ಟಾಗ
ಹ್ಮ್ ಬನ್ನಿ ಗಿಡದ ಬುಡಕ ದೇವರನ್ನ ತಂದಿಟ್ಟಾಗ
ಬಾಣವನ್ನು ಬಿಡ್ತಾರ. ಬಾಣವನ್ನು ಬನ್ನಿ ಗಿಡಕ್ಕೆ ಬನ್ನಿ ಗಿಡಕ್ಕೆ ಬಾಣವನ್ನು ಹೊಡಿತಾರೆ.
ಏನು ಬಾಣವನ್ನು ಹೊಡಿತಾರ.
ಆವಾಗ ಊರು ಹಿರಿಯರು ಬಾಣ ಹೊಡೆದಾಗ ಬಾಣವನ್ನು ಒಬ್ಬ ಒಬ್ಬ ಊರು ಹಿರಿಯ ಕೀಳ್ತಾನೆ.
ಹಾ ಹಾ ಒಬ್ಬ ಊರ್ ಹಿರಿಯಾಗಿರ್ತಾವ, ಪೊಲೀಸ್ ಗೌಡ್ರೆ, ಮುಲ್ಕಿ ಗೌಡ್ರೆ, ಯಾರೇ ಕೇಳ್ತಾರ ತಿಳ್ಕೊಳ್ಳು
ಹಾಲು ಬಂತು ಅಂದ್ರ ಒಳ್ಳೇದಾಗ್ತದಂತ ಹೇಳಿ ಮಳಿ ಬಳಿ ಚೆನ್ನಾಗಿ ಆಗ್ತದಂತ ತಿಳ್ಕೊತಾರೆ.
ತಿಳ್ಕೊತಾರ.
ರಕ್ತ ಬಂತು ಅಂದ್ರ ಖೇಡ ಆಗ್ತದಂತ ತಿಳ್ಕೊತಾರೆ.
ಹೌದು, ರಕ್ತ ಬಂತಂದ್ರೆ ಕೆಟ್ಟ ಅಂತ ತಿಳ್ಕೊಂಡು ಏನ ಕೇಡಾಗ್ತಂತ ತಿಳ್ಕೊತಾರ.
ಆ ಪದ್ಧತಿ ಸದ್ಯ ಯಾವ ಊರೊಳಗದ?
ಆ ಪದ್ಧತಿ ಈ ಸದ್ಯ ಯಾವ ಊರಾಗದ?
ಇವೆರಡು ಹಾಲು ಮತದ ಪ್ರಶ್ನೆ ಅವ.
ಹಾಲಮತದ ಪ್ರಶ್ನೆಗಳು ಇವೆರಡು. ಭೂತಾಳ ಸಿದ್ಧ ಅವ್ರ ಪಕ್ಕಿನೇ ವರ್ಷಕ್ಕೊಮ್ಮೆ ಬನ್ನಿ ಗಿಡ ಪೂಜೆ ಮಾಡಿ ಅಲ್ಲಿ ಹೋಗ್ತಾರ, ಅಲಂಕಾರ ಮಾಡ್ತಾರ, ಪೂಜೆ ಮಾಡ್ತಾರ, ಬಾಣ ಬಿಡ್ತಾರ.
ಹೌದು,
ಬಿಟ್ಟಾಗ ಒಂದು ಒಮ್ಮೆ ಹಾಲು ಬರ್ತದ, ಒಮ್ಮೆ ರಕ್ತ ಬರ್ತದ. ರಕ್ತ ಬಂದ್ರೆ ಕೆಟ್ಟ ಅಂತ ತಿಳ್ಕೊತಾರ, ಹಾಲು ಬಂದ್ರೆ ಶುಭ ಚಿಹ್ನೆ ಅಂತ ತಿಳ್ಕೊತಾರ. ಆ ಪದ್ಧತಿ ಈಗ ಯಾವ ಊರಾಗದ?
ನೋಡ್ರಿ,
ಇಷ್ಟು ಎರಡು ಪ್ರಶ್ನೆಗಳವ.
ಕನ್ಫರ್ಮ್ ಮಾಡ್ಕೋರಿ, ತಪ್ಪು ತಿಳ್ಕೊಬಾರ್ದು.
ಯಾಕೆ ತಪ್ಪಾಕೆ ತಿಳ್ಕೋದ ತಿಳ್ಕೊಳಿಕ್ಕೆ ಅದಾರೇನಿಲ್ಲಿ?
ಭೂತಾಳಿಸಿದ್ದನ ಜೋಳಿಗೆಗಿಂದ ಏನು ನೀಡಿದ ಎದ್ರೊಳಗೆ ನೀಡಿಸ್ಕೊಂಡ ಅವ ಯಾರು ಒಂದು ಬನ್ನಿ ಗಿಡದ ಬಡ್ಡಿ ಒಳಗೆ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಾರ, ಬಾಣವನ್ನು ಹೊಡಿತಾರೆ, ರಕ್ತ ಬರ್ತದ, ಹಾಲು ಬರ್ತದ.
ಹೌದು,
ಆದ್ರ ಆ ಪದ್ಧತಿ ಯಾವ ಊರೊಳಗೆ ನಡೆದದ? ಎರಡು ಪ್ರಶ್ನೆ.
ಈ ಈಗ ಸದ್ಯ ಆ ಪದ್ಧತಿ ಯಾವ ಊರಾಗ ನಡೆದ?
ಹಾವ್
ಇಷ್ಟೇ ಪ್ರಶ್ನೆ ಅದ. ಮಾತಂತೂ ಮಾತಾಡೋದಿಲ್ಲದ. ಅದಕ್ಕೆ ನೀವೆಲ್ಲರೂ ಬರೇ ಮಾತನ್ನ ಕೇಳಲಿಕ್ಕೆ ಕೂತಿಲ್ಲ. ಈಗ ನೀವೆಲ್ಲರೂ ಪ್ರಶ್ನೆ ಕೇಳಿ ಕೂತೀರಿ. ಪ್ರಶ್ನೆ ಕೇಳಿದ್ರೆ ಏನು ಮಾಡೋದ್ರಿ, ಎಷ್ಟು ತಲೆಯಾಗ ಇಟ್ಕೋತೀರಿ ನನಗೆ ಗೊತ್ತಿಲ್ಲ.
ಹಾವ್
ಅದಕ್ಕೆ ಹೇಳಿದ್ರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಮೊದಲ ಮಕ್ಕಳಿಗೆ ವಿದ್ಯಾ ಕಲಿಸಬ್ಯಾಡ್ರಿ, ಸಂಸ್ಕಾರ ಕಲಿಸ್ರಿ ಅಂದರವರು.
ಹಾ ಇಲ್ಲ, ಪ್ರಶ್ನೆ ನಡಿಲಿ ಅಂದವ್ರು ಬಹಳ ಶಾಣ್ಯರದಾರ, ಹಂಗೇನು ಅನ್ಬೇಡ್ರಿ.
ಇರ್ಲಿಲ್ಲ ಶಾಣ್ಯಾರ ಇರ್ವಾರಕ ಅವ್ರು ಬೋರ್ಡ್ ಹಚ್ಕೋರಕ ನಾ ಏನು ಅವ್ರಿಗೆ ಬ್ಯಾಡ ಅಂದಿಲ್ಲ ಶಾಣ್ಯಾರ ಅಂತ ಹೇಳಿ.
ಸಂಸ್ಕಾರ
ಸಂಸ್ಕಾರ ಕಲಿಸ್ರಿ ಮಕ್ಕಳಿಗೆ ಅಂತ ಹೇಳ್ಯಾರ, ವಿದ್ಯಾ ಕಲಿಸೋದು ಬ್ಯಾಡ. ವಿಚಾರ ಮಾಡ್ರಿ, ಮಾತು ಬಹಳ ದೊಡ್ಡದದ. ಸಿದ್ದೇಶ್ವರ ಮಹಾಸ್ವಾಮಿಗಳ ನಡೆದಾಡ ದೇವರು, ಮಾತನಾಡು ದೇವರು, ನಮ್ಮ ಕಣ್ಣು ಮುಂದೆ ಆಗ್ಯಾರ, ಮುತ್ತಿನ ಮುಂದಿನವರು ಸಿಗುದಿಲ್ಲ ಅಂತವ್ರು.
ಹಾ
ಅಂಥವ್ರು ಹೇಳ್ಯಾರ ಮಕ್ಕಳಿಗೆ ಸಂಸ್ಕಾರ ಕಲಿಸ್ರಿ ಅಂತೇಳಿ. ಈಗಿನ ಮಕ್ಕಳೆಲ್ಲರೂ ಕೂಡಿ ಏನು ಮಾಡ್ಲಿಕ್ಕೆ ಹತ್ಯಾರ, ನೀವೇ ತಾಯಿ ತಂದೆ ಹಡದವ್ರು ವಿಚಾರ ಮಾಡ್ಬೇಕು ಈ ಮಾತ. ನಮ್ಮ ಮಕ್ಕಳು ಏನು ಮಾಡ್ಲಿಕ್ಕೆ ಹತ್ಯಾರ, ಇನ್ನು ಮುಂದೆ ಏನು ಮಾಡ್ತಾರ ಅನ್ನೋದು ವಿಚಾರ ಮಾಡುವ ಮಾತು ತಾಯಿ ತಂದೆ ಹಡದವ್ರಿಗೆ ಬಿಟ್ಟದ್ದದ, ಮತ್ತೊಬ್ಬರಿಗೆ ಅಲ್ಲಿದು. ಅದಕ್ಕೆ ನೀವೆಲ್ಲರೂ ವಿಚಾರ ಮಾಡುವ ಮಾತದ ಅಂತ ಹೇಳಿ
ಅರಮನೆ ಅನಿಸಿ
ನೋಡ್ರಿ. ಸದ್ಯ ಹಾಡು ಯಾವುದದ ಅಂದ್ರೆ ಅರಮನೆ ಅನಿಸಿ ಆಲಕನೂರ ಕ್ವಾಣೂರ ಅನಿಸಿತ್ತು ಅಂತ ಹೇಳಿ ಒಂದು ಖ್ಯಾಲಿ ಅದ, ಅದನ್ನ ಹಾಡ್ರಿ ಅಂತ ಹೇಳಿ ಇದೇಗೆ ಹೇಳಿದ್ರು.
ಡೊಳ್ಳಿನ ಮ್ಯಾಳಿಗೆ.
ನಾವು ಮೊದಲ ಆದಿಫಲ ಯಾವುದನ್ನು ಬಿಟ್ಟು ಹಾಡಬಾರ್ದಂತ ಬೀರಪ್ಪನ ಹಾಡಿದೀವು. ಈಗ ಆ ಖ್ಯಾಲಿಯನ್ನ ಹಾಡಿ ಮತ್ತೆ ಸಹ ಕಲಾವಿದ್ರಿ ಪಾಳೆ ಹೋಗುವುದದ. ಅದಕ್ಕಾಗಿ ನೀವೆಲ್ಲರೂ ಶಾಂತತೆಯನ್ನು ಕಾಪಾಡ.